ರೂಪಾಯಲ್ಲಿ 50 ಎಷ್ಟು ನೋಟ್ ಹಾಕವ್ರಿ? 450 ರೂಪಾಯಿ ಒಳಗ 50 ನೋಟ್ ಎಷ್ಟು ಹಾಕವ್ರಿ?
9.
ಗುಡ್ ಆನ್ಸರ್, 9 ಸರಿಯಾದ ಉತ್ತರ. ದಶಮಾಂಶ ಟೀಮ್ 1. ನೆಕ್ಸ್ಟ್ ನಿಮ್ದರೆ ವಿ, ಇಂಗ್ಲಿಷ್ ABCD V. ಈಗ ನೋಡಿ ಎಲ್ಲರೂ ವಿ. ಇದು ಯಾವ ಕೋನ ಅನ್ಸತ್ ನಿಮಗ? ಇದು ಯಾವ ಕೋನ ಇದು? ಇದು ಯಾವ ಕೋನ ಇದು ವಿ ಅಂತಕ್ಕಂಥದ್ದು? ಚಿತ್ರ ನೋಡಿ. ತಪ್ಪು. ಇಲ್ಲಿ ರೈಟ್ ಆನ್ಸರ್, ಲಘು ಕೋನ ಸರಿಯಾದ ಉತ್ತರ. ಸಂಕಲನ ಟೀಮ್ 1. ನಿಮ್ದೇ ಭಿನ್ನರಾಶಿ ಟೀಮ್. 424 ನಂಬರ್ ಬರ್ಕೊಳ್ಳಿ, 424. ಇದನ್ನು ಮೂರರಿಂದ ಭಾಗಿಸಿದ್ರ ಶೇಷ ಎಷ್ಟು ಬರುತ್ತೆ? 424ನ್ನ ಮೂರರಿಂದ ಭಾಗಿಸಿ ಶೇಷ ಎಷ್ಟು ಬರ್ತದೆ ಹೇಳಿ. ಭಿನ್ನರಾಶಿ ಟೀಮ್. 424ನ್ನ ಮೂರರಿಂದ ಭಾಗಿಸಿದಾಗ ಬರುವ ಶೇಷ ಎಷ್ಟು? ಭಿನ್ನರಾಶಿ ಟೀಮ್.
1.
ರೈಟ್ ಆನ್ಸರ್, 1 ಸರಿಯಾದ ಉತ್ತರ. ಭಾಗಲಬ್ಧ ಎಷ್ಟು ಬಂತ್ರಿ?
ಭಾಗಲಬ್ಧ 140.
ಎಷ್ಟು ಬಂತೆ?
140.
ಎಷ್ಟ್ರಿ? 140. ನೆಕ್ಸ್ಟ್ ನಿಮ್ದು ಯಾವ್ದು ಟೀಮ? ದಶಮಾಂಶ ಟೀಮ್. ಇಲ್ಲೊಂದು ಭಿನ್ನರಾಶಿ ಬರೀತೀನಿ ನೋಡಿ, 8.3 1. ಇದು ಮಿಶ್ರ ಭಿನ್ನರಾಶಿ. ವಿಷಮ ಮಾಡ್ರಿ ನೋಡೋಣ ಎಲ್ಲರೂ. 8.3 1 ಇದನ್ನ ಮಿಶ್ರ ವಿಷಮ ಭಿನ್ನರಾಶಿ. ಬೇಗನೆ ದಶಮಾಂಶ ಟೀಮ್ ಫಾಸ್ಟ್. ಹಾ, ಇಲ್ಲ, ಓಕೆ.
ಮೂರನೇ 25.
ಗುಡ್ ಆನ್ಸರ್, ಮೂರನೇ 25. ಭಾಗಾಕಾರ ಟೀಮ್ 1. ನೆಕ್ಸ್ಟ್ ನಿಮ್ದ ತೆಗಿ. ಒಂದು ಶರ್ಟಿನ ಬೆಲೆ 106 ರೂಪಾಯಿ. ಎಷ್ಟ್ರಿ? 106 ರೂಪಾಯಿ. ಮೂರ್ ಶರ್ಟ್ ಬೆಲೆ ಎಷ್ಟು? 106 ರೂಪಾಯಿ ಒಂದು ಶರ್ಟಿನ ಬೆಲೆ. ಮೂರ್ ಶರ್ಟಿಗೆ ಎಷ್ಟು?
318.
ಎಷ್ಟು? ಏನ್ರಿ 318?
ರೂಪಾಯಿ.
ಹಾ, 318 ರೂಪಾಯಿ ಸರಿಯಾದ ಉತ್ತರ. ಭಾಗಾಕಾರ ಟೀಮ್ 1. ಗುಣಾಕಾರ ಟೀಮ್ 876. ಇನ್ನೊಂದು ನಂಬರ್ ಎಷ್ಟಂದ್ರೆ 678. ಇವೆರಡು ನಂಬರ್. ಇದ್ರೊಳಗ ಎಂಟರ ಸ್ಥಾನ ಬೆಲೆಗಳ ಅಂತರ ಎಷ್ಟು? ಇದ್ರೊಳಗೆ ಎಂಟರ ಸ್ಥಾನ ಬೆಲೆ ಬರ್ಕೋರಿ, ಇದ್ರ ಎಂಟರ ಸ್ಥಾನ ಬೆಲೆ ಬರ್ಕೋರಿ, ಅದರ ಅಂತರ ಎಷ್ಟು? ಇದ್ರೊಳಗೆ ಎಂಟರ ಸ್ಥಾನ ಬೆಲೆ ಬರೀರಿ, ಇದ್ರೊಳಗೂ ಎಂಟರ ಸ್ಥಾನ ಬೆಲೆ ಬರೀರಿ, ಎರಡು ತರ ನಡುವಿನ ಅಂತರ ಎಷ್ಟು? ಎಲ್ಲ ಟೀಮ್ನವ್ರು ಮಾಡಿಟ್ಕೋರಿ. ಸ್ವಲ್ಪ ಆನ್ಸರ್ ಹೇಳೋದ್ನ ಜೋರಾಗಿ ಹೇಳಿ.
876 ಮತ್ತು ತಪ್ಪು.
108.
ತಪ್ಪು. ಹಾ, ತಪ್ಪು. ಹಾ.
792.
ರೈಟ್ ಆನ್ಸರ್ 792 ಸರಿಯಾದ ಉತ್ತರ. ಭಿನ್ನರಾಶಿ ಒಂದು. ಇದರೊಳಗೆ ಸ್ಥಾನ ಬೆಲೆ 800, ಇಲ್ಲಿ 8, 800 8 ಕಳೀದ್ರಿ. ನೆಕ್ಸ್ಟ್ ವ್ಯವಕಲನ. ಇಲ್ಲಿ ನೋಡಿ, ಇಲ್ಲೊಂದು ಕೋನ ಬರಿತೀನಿ. ಇದು ಯಾವ ಪ್ರಕಾರದ ಕೋನ?
ವಿಶಾಲ ಕೋನ.
ರೈಟ್ ಆನ್ಸರ್. ಇದು ಯಾವ ಕೋನ ರೀ? ವಿಶಾಲ ಕೋನ ಸರಿಯಾದ ಉತ್ತರ. ನೆಕ್ಸ್ಟ್, ಒಂದು ಬಾಳೆಹಣ್ಣಿನ ಬೆಲೆ 2 ರೂಪಾಯಿ. ಒಂದು ಬಾಳೆಹಣ್ಣಿನ ಬೆಲೆ 2 ರೂಪಾಯಿ. 2 ಡಜನ್ ಬಾಳೆಹಣ್ಣುಗಳ ಬೆಲೆ ಎಷ್ಟು? 2 ಡಜನ್. ಕರೆಕ್ಟ್, ಅವ್ರನ್ನ ಫೋಕಸ್ ಮಾಡಿ, ಕಟ್ ಮಾಡಿ ಅವ್ರ ಉತ್ತರ ಹೇಳು. ಹಾ, ಏನು?
48. 48 ಬಾಳೆ.
ಏನ್ರಿ?
48 ರೂಪಾಯಿ.
ಎಷ್ಟ್ರಿ? 48 ರೂಪಾಯಿ ಸರಿಯಾದ ಉತ್ತರ. ಭಿನ್ನರಾಶಿ ಒಂದು. 1491 ತಳ ತಳ ಬರ್ಕೊಂಡು ಲೆಕ್ಕ ಮಾಡಿ. ಪ್ಲಸ್ 291 ಪ್ಲಸ್ 90 ಪ್ಲಸ್ 90. ಇದರ ಆನ್ಸರ್ ಹೇಳ್ಬೇಕ್ರಿ ನಾವು. ನಿಧಾನ ಮಾಡ್ರಿ. 1491 ಪ್ಲಸ್ 2. ಹಾ, ಭಿನ್ನರಾಶಿ, ಭಿನ್ನರಾಶಿ ಬರ್ಕೊ. ಹಾ, ಭಿನ್ನ 1872.
1872.
ಹಾ, ಮತ್ತೆ?
1872.
1872. ಹಾ.
1872.
1872.
3672.
3672. ಹಾ, ಓಕೆ. ಆನ್ಸರ್ ಯಾವುದು?
1872.
ರೈಟ್. ಭಿನ್ನರಾಶಿ ಟೀಮ್ ಒಂದು ಅಂಕ. ಅವ್ರು ಮೊದಲೇ ಚಪ್ಪಾಳೆ ಹೊಡಿತ್ ಬರ್ರಿ. 6248 ಪ್ಲಸ್ 999 ಪ್ಲಸ್ 99. ಎರಡೆರಡು ಮಾಡ್ಸ ರೊಕ್ಕ ಹೆಚ್ಚು ಕೊಡು. ಇವಾಗ ಲೆಕ್ಕ ಮಾಡ್ತೀವಿ. ಎರಡೆರಡು ಎರಡು ನಂಬರ್ ಎರಡು ಬರ್ದು ಬಿಡು. 6200 ತೆಗಿ ನೀವು ನೋಡ್ತೀರಾ? ಹೌದು. ಹಾ, ಹೇಳ್ತೀನಿ. ವ್ಯವಕಲನ ಬರ್ಕೋ. ಹಾ.
7346.
7300 ಗುಣಾಕಾರ ಬರ್ಕೋ.
344. 346.
346. ಹಾ.
7340.
40 ಭಾಗಾಕಾರ. ಹಾ ಹಾ ಹಾ.
7247.
7247. ಹಾ, ಭಿನ್ನರಾಶಿ.
7346.
7346. Okay, answer 46. ಯಾರು ಹೇಳಿದ್ದು? ಜೂನಿಯರ್ ಕರೆ ಮೊದಲ. Okay, right. ವ್ಯವಕಲನ ಟೀಮ್, ವ್ಯವಕಲನ ಟೀಮ್ ಯಾರು ಮಾಡು. 36 ಪ್ಲಸ್ 3041 ಪ್ಲಸ್ 2899. 3041. ನಿಧಾನ ಮಾಡಿ.
5966.
ಹಾ.
5966.
ಇಲ್ಲ, ನಡೆ. ಹಾ, ಹೇಳ.
5966.
ಹಾ, ಓಕೆ, ಸರಿನಾ? ಓಕೆ, ಭಿನ್ನ ರಾಶಿ ಟೀಮ್ 2 ಅಂಕ. ಮೈನಸ್ 701 ಪ್ಲಸ್ 456 ಕಳೆದು ಕೂಡ್ಸ್ರಿ. ಈಗ ಸ್ಟಾರ್ಟ್ ಮಾಡಿ. 2608 ಮೈನಸ್ 701 ಪ್ಲಸ್ 456. ಕರೆಕ್ಟ್ ಆನ್ಸರ್ ಎದ್ದಿದ್ದು ಜೋರಂಗೆ ಹೇಳ್ರಿ. FLN ನೋಡು, ಹುಡುಗರು ಹೇಳ್ತೀರಿ ಎಷ್ಟು ಹೆಂಗ್ ಏನ್ ಕೆಲಸ.
3666. 3066.
ಇನ್ನೊಮ್ಮೆ ಇನ್ನೊಮ್ಮೆ.
3066.
3066 ಭಾಗಾಕಾರ 3066 ದಶಮಾಂಶ.
2363.
2363 ಅಲ್ಲ? ಓಕೆ, ಮತ್ತೆ?
3765.
3765. ಒಂದ್ ಸೆಕೆಂಡ್. ಹಾ, ಓಕೆ, ಮುಗೀತು. ಹೇಳಿ ಆನ್ಸರ್ ಹೇಳಿ. ಎಷ್ಟ್ರಿ? ಒಬ್ರು ಒಬ್ರು ಹೇಳು ಹೇಳು.
2363.
ಯಾರು ಹೇಳಿದಾರೆ? ದಶಮಾಂಶ ಟೀಮ್ 2 ಅಂಕ. ಗುಡ್, ಚಪ್ಪಾಳೆ. ಪ್ಲಸ್ 456 ಮೈನಸ್ 30. 987 ಪ್ಲಸ್ 456 ಮೈನಸ್ 9. ಇರ್ಲಿ ಇರ್ಲಿ.
522.
522 ಗುಣಾಕಾರ. 522, 522 ಗುಣಾಕಾರ ಟೀಮ್ ಬೇಗ ಬೇಗ. ಹಾ, ಹೇಳ ದಶಮಾಂಶ.
1413.
1413.
1413.
1004 ಭಿನ್ನ ರಾಶಿ 1004 ಒಂದ್ ಹಾ.
1390.
1300 ಭಾಗಾಕಾರ 1390.
1413.
1004. ಹಾ, ಆನ್ಸರ್ ಯಾರು ಹೇಳಿದ್ರಿ ಮೊದಲು ಹೇಳಿ. ದಶಮಾಂಶ ಟೀಮ್ ಯಾರು? ಎಲ್ಲೆಲ್ಲಿ ಬರ್ಕೊಳತ್ತಿ? ಪ್ಲಸ್ 999 ಮೈನಸ್ 999.
1000.
1000 ಗುಡ್ ಆನ್ಸರ್. ಗುಣಾಕಾರ ಟೀಮ್ 2 ಅಂಕ. ರೈಟ್ ರೈಟ್ ರೈಟ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪಟ್ಟ ಆನ್ಸರ್ ಮಾಡ್ರಿ. 180 ಗುಂಡ್ಲೆ 10 ಗುಂಡ್ಲೆ 0.
0.
0. ಭಾಗಾಕಾರ ಟೀಮ್ 2, ಭಾಗಾಕಾರ ಟೀಮ್ 2. ನೆಕ್ಸ್ಟ್ ಮುಂದಿದ್ರೆ ಬರೀ ಎಲ್ಲ ಗುಣಾಕಾರ ಕೆಲವೊಂದು ಅಲ್ಲೇ ಟ್ರಿಕ್ ಇರ್ತದೆ ನೋಡ್ತೀವಿ. 6501 ಗುಂಡ್ಲೆ 100. 6501 ಗುಂಡ್ಲೆ 100. ಕರೆಕ್ಟ್ ಸ್ಥಾನ ಬೆಲೆ ಪ್ರಕಾರ ಓದಿ ಹೇಳ್ರಿ ನನಗೆ.
6500.
ತಪ್ಪು.
6501.
ತಪ್ಪು. ಹಾ, ಮಾಡ್ರಿ ಬೇಗನೆ. 6501 ಗುಂಡ್ಲೆ 100.
6500.
ತಪ್ಪು. ಹಾ. ತಪ್ಪು ತಪ್ಪು ತಪ್ಪು.
1250.
ಹಾ.
6500.
650.
ಕೇಳ್ರಿ ಇಲ್ಲಿ ಕಡೆ. ಇಲ್ಲಿ ಏನು ಇಲ್ಲಿ ನೋಡ್ರಿ, 6501 ಗುಂಡ್ಲೆ 100 ಅಂದಾರಿಲ್ಲ, ಇವ್ ಎರಡು ಪೂಜೆ ಇಲ್ಲಿ ಬರ್ದು ಬಿಡುದಿಲ್ಲ. ಬಿಡಿ 10 100 1000 10,000 ಲಕ್ಷ 6,50,100. ಮುಂದಿನ ಪ್ರಶ್ನೆ ಕಟ್ ಮಾಡ್ಬಾರ್ದು. 450 ಗುಂಡ್ಲೆ 10 ಪ್ಲಸ್ 10. 450 ಗುಂಡ್ಲೆ 10 ಪ್ಲಸ್ 10. ಆನ್ಸರ್ ರೆಡಿ ಇಟ್ಕೋರಿ.
460.
ಹಾ, ತಪ್ಪು. ಹಾ, ತಪ್ಪು.
460. 45,000.
ಎಟ್ರಿ? ತಪ್ಪ್ರಿ.
46. 45. 4510.
ತಪ್ಪು.
4600.
ಎಟ್ರಿ? ಎಟ್ ಎಟ್ ಹೇಳಿ? ತಪ್ಪು. ಸಂಕಲನ ಎಟ್ ಹೇಳಿ? ಇದು ಸಂಕಲನ.
4510.
450ಕ್ಕೆ 10ರಲ್ಲೇ ಗುಣಾಕಾರ ಮಾಡಿದ್ರೆ 4500 ಪ್ಲಸ್ 10 4510. ರೈಟ್ ಆನ್ಸರ್. ನಿಧಾನ ಮಾಡಿ. 7990.